Narendra Modi ಅವರು ಮೈಸೂರಿಗೆ ಬರೋ ಟೈಮಲ್ಲಿ ಚುನಾವಣಾ ಆಯೋಗ ಹೀಗ್ ಮಾಡಿದ್ದಾದ್ರೂ ಯಾಕೆ? ಮೈಸೂರಿಗೆ ಮೋದಿ ಬರೋ ಮುಂಚೆನೆ ಬಿಜೆಪಿ ಬಾವುಟವನ್ನ ತೆಗೆಸಿದೆ ಚುನಾವಣಾ ಆಯೋಗ. ಇವತ್ತು ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಮೋದಿ ಭಾಷಣ ಕೇಳೋಕೆ ನೂರಾರು ಬಿಜೆಪಿ ಕಾರ್ಯಕರ್ತರು ಸಜ್ಜಾಗಿದ್ದಾರೆ. ನಗರದ ಎಲ್ಲೆಲ್ಲೋ ಬಿಜೆಪಿ ಬಾವುಟಗಳು ಹಾರಾಡ್ತಿವೆ, ಮೋದಿಯ ಆಗಮನಕ್ಕೆ ಸ್ವಾಗತ ಕೋರ್ತಿವೆ. ಆದ್ರೆ ಈಗ ಪ್ರಧಾನಿ ಮೋದಿ ಬರುವ ಮೊದಲೇ ಹಾಕಿದ್ದ ಬಾವುಟಗಳನ್ನ ತೆರವು ಮಾಡಿದ್ದಾರೆ. ಇವತ್ತು ಮೈಸೂರಿನಲ್ಲಿ ನಡೆಯುವ ಮೋದಿ ಸಮಾವೇಶಕ್ಕೆ ಬಾವುಟ ಪ್ರದರ್ಶನಕ್ಕೆ ಚುನಾವಣಾ ಆಯೋಗ ಅನುಮತಿ ಕೊಟ್ಟಿರಲಿಲ್ಲ. ಈ ಕಾರಣ ಪಕ್ಷದ ಚಿಹ್ನೆ ಉಳ್ಳ ಬಾವುಟಗಳನ್ನು ತೆರವುಗೊಳಿಸುವಂತೆ ಸೂಚನೆ ಕೊಟ್ಟಿತ್ತು. ಹೀಗಾಗಿ ಚುನಾವಣಾ ಆಯೋಗದ ಸೂಚನೆ ಮೇರೆಗೆ ನಗರದಲ್ಲಿ ಹಾಕಿದ್ದ ಬಾವುಟಗಳನ್ನ ತೆರವುಗೊಳಿಸಿದ್ದಾರೆ. ರಾಮಸ್ವಾಮಿ ಸರ್ಕಲ್ ಇಂದ ಕೋರ್ಟ್ ಆವರಣ ರಸ್ತೆ ಸೇರಿದಂತೆ ಬುಲೆವಾರ್ಡ್ ರಸ್ತೆಯಲ್ಲಿದ್ದ ಬಿಜೆಪಿ ಧ್ವಜಗಳನ್ನ ಮೈಸೂರು ಮಹಾನಗರ ಪಾಲಿಕೆ ಸಿಬ್ಬಂದಿ ತೆರವು ಮಾಡಿದ್ದಾರೆ. ಚುನಾವಣೆ ಪ್ರಚಾರ ನಿಮಿತ್ತ ಪ್ರಧಾನಿ ಮೋದಿ ಇವತ್ತು Chitradurga ದ ಚಳ್ಳಕೆರೆಗೆ ಬಂದದ್ದು, ನಂತರ ಮೈಸೂರಿನಲ್ಲಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಮೈಸೂರಿನಲ್ಲಿ ಮೋದಿಯ ಅಲೆಯನ್ನ ಹಾಗೆ ಭಾಷಣವನ್ನ ಕಣ್ತುಂಬಿಸ್ಕೊಳ್ಳೋಕೆ ಈಗಾಗಲೇ ಸಮಾವೇಶ ನಡೆಯೋ ಸ್ಥಳಕ್ಕೆ ನೂರಾರು ಕಾರ್ಯಕರ್ತರು ಬಂದಿದ್ದಾರೆ. ಇದೇ ಸಮಯದಲ್ಲಿ ಮೋದಿ ಮೈಸೂರಿಗೆ ಬರೋಕ್ಕೂ ಮುಂಚೆ ಬಿಜೆಪಿಯ ಬಾವುಟಗಳನ್ನ ತೆರವುಗೊಳಿಸಲಾಗಿದೆ. ಎನಿವೇಸ್, Karnataka ದಲ್ಲಿ ಮೋದಿ ಹವಾ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗಿದೆ ಅಂತ ನಮ್ಗೆ ಗೊತ್ತಾಗಬೇಕಾದ್ರೆ ಮೇ 23ನೇ ತಾರೀಕುವರೆಗೂ ಕಾಯಲೇಬೇಕು.